ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನೊಂದು ಹೊಸ ವಿಡಿಯೋಗೆ ಸ್ವಾಗತ ನಿಮಗೆಲ್ಲರಿಗೂ ಕೂಡ. ಸುಳ್ಯದಲ್ಲಿ ಹೊಸದಾಗಿರ್ತಕ್ಕಂತಹ beauty garden unisex family saloon ಅಂತ ಓಪನ್ ಆಗಿದೆ. ನೀವೆಲ್ಲ ಕೂಡ ಬಹಳಷ್ಟು ನಿರೀಕ್ಷೆಯಲ್ಲಿ ಇದ್ದೀರಿ, ಏನಪ್ಪಾ ಈ beauty garden unisex family saloon ಅಂತ. ನನಗೂ ಕೂಡ ಈ ಕುತೂಹಲ ಇತ್ತು. ಅದಕ್ಕೆ ಬೇಕಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ಒಂದು beauty garden unisex family ಸೆಲೂನ್ನ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಬಂದಿದ್ದೀನಿ. ಏನೆಲ್ಲ ಫೆಸಿಲಿಟಿಗಳು ಇಲ್ಲಿ ಸಿಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಈ ಒಂದು BEAUTY GARDEN ಎಲ್ಲಿ ಬರುತ್ತೆ ಅಂತ ಹೇಳುವಂತ ಯೋಚನೆಗಳು ನಿಮ್ಮ ಮೈಂಡಲ್ಲಿದ್ರೆ, ಸುಳ್ಯದ KSRTC bus ನಿಲ್ದಾಣ ಇದೆ, ಹಾಗೆಯೇ ಪ್ರೈವೇಟ್ ಬಸ್ ನಿಲ್ದಾಣ ಇದೆ. ಇದರ ಪಕ್ಕದಲ್ಲಿ ಬರ್ತಕ್ಕಂಥ ಸುಳ್ಯ ಸೆಂಟರ್ ಅನ್ನುವಂಥ ಒಂದು ದೊಡ್ಡ ಬಿಲ್ಡಿಂಗ್ ಇದೆ. ಈ ಒಂದು ಬಿಲ್ಡಿಂಗ್ನ ಮೂರನೇ ಮಹಡಿಯಲ್ಲಿ beauty garden unisex family salon ಬರೋದು. ಎರಡೂ ಜನರಿಗೂ, ಅಂದ್ರೆ ಮಹಿಳೆಯರಿಗೆ ಹಾಗೆಯೇ ಪುರುಷರಿಗೆ, ಯುವಕರಿಗೆ ಯುವತಿಯರಿಗೆ, ಎರಡೂ ಜನರಿಗೂ ಕೂಡ ನಮ್ಮನ್ನ ಬ್ಯೂಟಿಯನ್ನು ಹೆಚ್ಚಿಸ್ಕೊಳ್ಬೇಕು, ಹೇರ್ ಕಟಿಂಗ್ ಮಾಡಬೇಕು, ಶೇವಿಂಗ್ ಮಾಡಬೇಕು, ಅಥವಾ ಮಧುಮಕ್ಕಳನ್ನ ಯಾವ ರೀತಿ ಅಂದ್ರೆ ಗಂಡಸರಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು ರೆಡಿ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಎಲ್ಲನೂ ಕೂಡ ಒಂದೇ ಕಡೆಯಲ್ಲಿ ಆಗುತ್ತಂತೆ. ಅದಕ್ಕೆ ಬೇಕಾಗಿ ಅದರ ಮಾಹಿತಿಯನ್ನು ತಿಳ್ಕೊಂಡು ನಿಮಗೆ ತಿಳಿಸೋಣ ಅಂತ ಹೇಳುವಂತ ಕಾರಣಕ್ಕೆ ಬೇಕಾಗಿ ಬಂದಿದ್ದೀನಿ. ನೋಡುವ, ಇಲ್ಲಿ ಹೊಸದಾಗಿ ಆರಂಭವಾಗಿರುವಂತಹ ಸುಳ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಾರಂಭಗೊಂಡಿರುವಂತಹ ಈ ಒಂದು beauty garden unisex family saloon ಹೇಗಿದೆ, ಒಳಭಾಗದಲ್ಲಿ ಹೇಗೆಲ್ಲ ಫೆಸಿಲಿಟಿಗಳು ಇದೆ, ಹಾಗೇನೆ ಸಪರೇಟ್ ಆಗಿ ಬಾಯ್ಸ್ ಹಾಗೇನೆ ಲೇಡೀಸ್ಗಳಿಗೆ ಇಲ್ಲಿ ಎಲ್ಲ ರೀತಿಯಲ್ಲೂ ನಮ್ಮ ಏನೆಲ್ಲ ಅವಶ್ಯಕತೆಗಳನ್ನ ಇಲ್ಲಿ ಪೂರೈಸ್ಕೊಳ್ಳೋದಕ್ಕೆ ಬರ್ತೀವೋ ಅದೆಲ್ಲನೂ ಕೂಡ ಇದೆಯಂತೆ. ಅಂದ್ರೆ ಸೆಕ್ಷನ್ಸ್ಗಳು ಕೂಡ ಬೇರೆ ಬೇರೆ ಇದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲವನ್ನು ಕೂಡ ತಿಳ್ಕೊಳ್ಳೋದಕ್ಕೆ ಬೇಕಾಗಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ, ಒಳ್ಳೆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಪಾರ್ಕಿಂಗ್ ಅನ್ನ ಮಾಡಿ ಇಲ್ಲಿ ಬಂದಾಗ ಅವಶ್ಯಕತೆಗಳು ಒಂದೇ ಕಡೆಯಲ್ಲಿ ಬಹುಬೇಗ ಪೂರೈಕೆ ಆಗುತ್ತೆ ಅನ್ನೋತಕ್ಕಂಥ ವಿಶ್ವಾಸ ಇದೆ. ಸೊ ಹಾಗಿದ್ರೆ ಸಮಯ ಬರ್ತಾ ಬೇಡ, ನಿಮ್ಗೆಲ್ಲರಿಗೂ ಕೂಡ ಸುಳ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಾರಂಭಗೊಂಡಿರ್ತಕ್ಕಂತಹ BEAUTY GARDEN unisex family ಸೆಲೂನಿಗೆ welcome ಅನ್ನ ಮಾಡ್ತಾ ಇದ್ದೀನಿ. ಬನ್ನಿ. ಎಸ್, ಆತ್ಮೀಯ ಬಂಧುಗಳೇ, ಸುಳ್ಯದಲ್ಲಿ ಸುಳ್ಯ ಸೆಂಟರ್ನಲ್ಲಿ ಇವತ್ತು ನಾವೆಲ್ಲ ಕೂಡ ಕಳೆದ ಕೆಲವು ದಿನಗಳಿಂದ ಗಮನಿಸಿಕೊಳ್ತಿರ್ತಕ್ಕಂತಹ beauty garden unisex family saloon open ಆಗಿದೆ. ಅದರ ಮಾಲಕಿಯಾಗಿರ್ತಕ್ಕಂತಹ ಶ್ರೀಮತಿ ಶರಣ್ಯ ಅವರಿದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಓಕೆ, ನಾನು ಕೂಡ ಆರಾಮ. ಸುಳ್ಯಕ್ಕೆ ಒಂದು ಬಹಳ ಅವಶ್ಯಕವಾಗಿ ಬೆಳೆದಿರ್ತಕ್ಕಂಥ ಸುಳ್ಯಕ್ಕೆ ಇದರ ಅವಶ್ಯಕತೆ ಇತ್ತು.
ಹೌದು.
ಸೊ ಹಾಗಾಗಿ ತಮ್ಮ ಮೂಲಕವಾಗಿ ಇವತ್ತು ಲೋಕಾರ್ಪಣೆಗೊಂಡಿದೆ. ಅದರ ಇನಾಗ್ರೇಷನ್ ಫಂಕ್ಷನ್ಸ್ ಎಲ್ಲ ಆಗಿ ಬಹಳ ವ್ಯವಸ್ಥಿತವಾಗಿ ಜೋಡಿಸಿಕೊಟ್ಟಿದ್ದೀರಿ. ಮೊದಲಿಗೆ ಈ ಸುಳ್ಯಕ್ಕೆ ಇದು ಹೊಸತಾಗಿರುವ ಕಾರಣದಿಂದ beauty garden unisex family saloon ಅಂದ್ರೆ ಏನು ಅನ್ನೋದನ್ನ ಫಸ್ಟ್ಗೆ ಹೇಳಿಬಿಡಿ ಅಂತ.
ಇದು ಯುನಿಸೆಕ್ಸ್ ಅಂದರೆ ಜೆಂಟ್ಸ್ ಮತ್ತು ಲೇಡೀಸ್ಗಳಿಗೆ ಇರುವಂಥದ್ದೊಂದು ಪಾರ್ಲರ್ ಥರ.
ಓಕೆ
ಅಂದರೆ ಪಾರ್ಲರ್ ಅಂತ ಹೇಳಿದರೆ ನಾವು ಕಾಮನ್ ಪಾರ್ಲರ್ ಆಗ್ತದೆ ಅದು. ಅದಕ್ಕೆ ನಾವು ಯುನಿಸೆಕ್ಸ್ ಸಲೂನ್ ಅಂತ ಮೆನ್ಷನ್ ಮಾಡ್ತೇವೆ.
ಓಕೆ
ಹಾಗಾಗಿ ಇದು ಮೆನ್ಸ್ಗಳಿಗೆ ಅಂದರೆ ಬಾರ್ಬರ್ ಶಾಪಲ್ಲಿ ಏನೆಲ್ಲ ಆಗ್ತದೆ ಅದೇ ರೀತಿ ಇದರಲ್ಲಿ ಪ್ರೊಫೆಷ್ನಲ್ ಆಗಿ ನಡೀತದೆ.
ಓಕೆ ಓಕೆ
ಲೇಡೀಸ್ಗಳಿಗೂ ಹಾಗೆ ಪ್ರೊಫೆಷ್ನಲ್ ಆಗಿ ನಡೀತದೆ ಇದು ಹಾಗೆ.
ಓಕೆ. ಇವಾಗ ನಾನು ಫಸ್ಟಿಗೆ ಜೆಂಟ್ಸ್ಗಳಿಗೆ ಏನೆಲ್ಲ ಇದೆ ಅಂತ ನಾನು ಕೇಳ್ತಾ ಹೋದ್ರೆ, ಜೆಂಟ್ಸ್ಗಳಿಂದ ಬರೋಣ. ಲೇಡೀಸ್ಗಳಿಗೆ ಅಂತೂ ತುಂಬಾನೇ ಮಾತಾಡೋಕ್ಕಿದೆ.
ಹೌದೌದು
ಜೆಂಟ್ಸ್ಗಳಿಗೆ ಈಗ ಸೆಲೂನಲ್ಲಿ ಆಗ್ತಕ್ಕಂಥ, ಅಂದ್ರೆ ಮೆನ್ಸ್ ಬ್ಯೂಟಿ ಪಾರ್ಲರ್ ಅಂತಲೇ ಮೆನ್ಷನ್ ಆಗ್ತಾ ಇರುತ್ತೆ ಕೆಲವೊಂದು ಕಡೆಗಳಲ್ಲಿ.
ಹೌದು ಹೌದು.
ಎಲ್ಲ ವಿಭಾಗದಲ್ಲಿ ಏನೆಲ್ಲ ಫೆಸಿಲಿಟಿಗಳು ಜೆಂಟ್ಸ್ಗಳಿಗೋಸ್ಕರ ಇಲ್ಲಿ ರೆಡಿ ಇದೆ ಅಂತ?
ಜೆಂಟ್ಸ್ಗಳಿಗೆ ಜೆಂಟ್ಸ್ ಹೇರ್ ಕಟಿಂಗ್, ಶೇವಿಂಗ್ ಎಲ್ಲ ಅದು ಬಾರ್ಬರ್ ಶಾಪಲ್ಲೇ ಇರ್ತದೆ.
ಓಕೆ
ಮತ್ತು ಬ್ಲೀಚ್ ಆಗಿರ್ಬೋದು, ಫೇಶಿಯಲ್ ಆಗಿರ್ಬೋದು. ಫೇಶಿಯಲ್ಗೆ ಅದು ಸಪ್ರೇಟ್ ರೂಮ್ ಇದೆ ಅವರಿಗಾಗಿ.
okay
pedicure, manicure ಅದರಲ್ಲಿ ಎರಡು ಟೈಪ್ ಇದೆ ಪೆಡಿಕ್ಯೂರು ಮೆನಿಕ್ಯೂರು. ಒಂದು ನಾರ್ಮಲ್ ಪೆಡಿಕ್ಯೂರು, ಆಮೇಲೆ ಒಂದು ಪ್ರೊಫೆಷ್ನಲ್ ಆಗಿ ಸ್ಪಾ ಥರ ಮೆನಿಕ್ಯೂರು ಹಾಗೆ ಉಂಟು.
ಓಕೆ
ಆಮೇಲೆ ಬ್ರೈಡಲ್ ಪ್ಯಾಕೇಜ್ ಇದೆ ನಮ್ಮಲ್ಲಿ.
ಓಕೆ
ಬಾಯ್ಸ್ಗಳಿಗೆ ಮೆನಿಕ್ಯೂರ್ ಆಗಿರ್ಬೋದು, ಪೆಡಿಕ್ಯೂರ್ ಆಗಿರ್ಬೋದು, ಎಲ್ಲ ಒಂದೊಂದೇ ಸರ್ವಿಸ್ ಮಾಡೋದಾದರೆ ಜಾಸ್ತಿ ಅಮೌಂಟ್ ಆಗ್ತದೆ. ಹಾಗಾಗಿ ಆಫರಲ್ಲಿ 5,000ಲ್ಲಿ ಅವರಿಗೆ ಎಲ್ಲನೂ ಆಗುವ ಹಾಗೆ ಒಂದು ಆಫರ್.
ಓಕೆ. ಅಂದ್ರೆ ಮದುಮಗನನ್ನ ಬಹಳ ಚೆನ್ನಾಗಿ ರೆಡಿ ಮಾಡಿ ಕೊಡ್ತೀರಿ ಆಫರ್ ಅಲ್ಲಿ ಅಲ್ವಾ?
ಹೌದು ಹೌದು
ಓಕೆ, ನಾನು ಇವಾಗ ಫಸ್ಟಿಗೆ ಇವಾಗ ಮೆನ್ಸ್ ಮೆನು ಕಾರ್ಡ್ ಅಂತ ನನ್ನ ಕೈಯಲ್ಲಿದೆ.
ಹೌದು
ಒಂದೊಂದು ವಿಭಾಗದಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ, ಬಹಳ ಹಳ್ಳಿಯ ಪ್ರದೇಶದವರು ಕೂಡ ಅರ್ಥ ಆಗಬೇಕು ಅಂತ ಹೇಳುವಂತ ರೀತಿಯಲ್ಲಿ.
ಹೌದು ಹೌದು.
ನೋಡಿ, ಬಾಯ್ಸ್ಗಳಿಗೂ ಕೂಡ ಐಬ್ರೋ ಇಟ್ಟಿದ್ದೀರಿ ಅಲ್ವಾ?
ಐಬ್ರೋ ಉಂಟು, ಹೌದು.
ಸೊ ನಮ್ಮ ಐಬ್ರೋವನ್ನ ಬಾಯ್ಸ್ಗಳು ಕೂಡ ಮಾಡಿಕೊಳ್ಳಬಹುದು. ಇದರ ರೇಟ್ಗಳು ಕೂಡ ಇಲ್ಲಿ ಬಹಳ ಕಡಿಮೆಯಿಂದ ಪ್ರಾರಂಭ ಆಗ್ತದೆ, ಕೇವಲ 50 ರೂಪಾಯಿಂದ ಪ್ರಾರಂಭ ಆಗ್ತದೆ.
ಕಡಿಮೆ, ಹೌದು ಹೌದು.
ಈ ಬಾಯ್ಸ್ಗಳಿಗೆ ಐಬ್ರೋಸ್ ಯಾರು ಮಾಡ್ತಾರೆ ಅಂತ?
ನಾವೇ ಗರ್ಲ್ಸ್ ಮಾಡ್ತೇವೆ. ಮತ್ತು ಬಾಯ್ಸ್ಗಳಿಗೆ ಬಾಯ್ಸ್ಗಳೇ ಬೇಕಾದರೆ ಅವರೇ ಮಾಡ್ತಾರೆ, ಬಾಯ್ಸ್ ಸಪ್ರೇಟ್.
ಓಕೆ ಓಕೆ. ಆ ನಂತರ ಫೋರ್ ಹೆಡ್ ಅಂತ ಹೇಳಿದೆ, ಇದೇನ್ರಿ? ಓಕೆ,
ಫಾರ್ವರ್ಡ್ ಅಂದರೆ ಐಬ್ರೋಸಿಂದ ಮೇಲೆ ಅದು ಅವರು ಥ್ರೆಡಿಂಗ್ ಮಾಡಿದರೆ ಒಂದು 10 ರುಪೀಸಲ್ಲಿ ತಗೊಳ್ತೇವೆ ಅಷ್ಟೆ.
ಹಾ ಹಾ ಓಕೆ ಓಕೆ ಓಕೆ. ಆಮೇಲೆ ಇರತಕ್ಕಂತಹದ್ದು ಇಲ್ಲಿ ನೋಡಿ, ಕ್ಲೀನ್ ಅಪ್ ಅಂತ ಇದೆ. ಬೇಸಿಕ್ ಕ್ಲೀನ್ ಅಪ್ ಬಾಯ್ಸ್ಗಳಿಗೆ. ಅಂದ್ರೆ ಅದು ಏನು ಬೇಸಿಕ್ ಕ್ಲೀನ್ ಅಪ್ ಅಲ್ಲಿ ಏನೆಲ್ಲ ಬರುತ್ತೆ?
ಬೇಸಿಕ್ ಅಂದರೆ ನಾವು ಜೆಲ್ ಹಾಕಿ ಬೇಸಿಕಲ್ಲಿ ಮಾಡೋದು, ಜೆಲ್ ಹಾಕಿ ಒಂದು ಕ್ಲೀನಪ್ ಮಾಡೋದು.
ಓಕೆ,
ಅಂದರೆ foreheads, black heads, white heads ಅಂತ ಇರ್ತದೆ. ಅದನ್ನು ನಾವು ಫ್ರೂಟ್ ಮಸಾಜ್ ಥರ ಮಾಡೋದಿಲ್ಲ, ಫ್ರೂಟ್ ಫೇಶಿಯಲ್ನಾಗೆ ಮಾಡೋದಿಲ್ಲ.
ಹೌದು, ಓಕೆ,
ಜಸ್ಟ್ ಒಂದು ಜೆಲ್ಲಲ್ಲಿ ಮಸಾಜ್ ಎಲ್ಲ ಕೊಟ್ಟು ಕ್ಲೀನಪ್ ಮಾಡಿ ಬಿಡೋದು.
ಕ್ಲೀನ್ ಅಪ್ ಮಾಡ್ತೀರಿ. ಆಮೇಲೆ ಫ್ರೂಟ್ ಕ್ಲೀನ್ ಅಪ್ ಅಂತ ಇದೆ,
ಫ್ರೂಟ್ ಅಂದರೆ ಫ್ರೂಟಿನ ಅದೇ ಒಂದು ಕ್ರೀಮ್ಗಳ ಅದರಲ್ಲಿ ಬರ್ತದೆ, ಫುಲ್ ಸೆಟ್ ಕ್ರೀಮಲ್ಲಿ ಬರ್ತದೆ.
ಕ್ರೀಮ್ಗಳು. ಓಕೆ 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 ಓಕೆ. ಅಂದ್ರೆ ನಾವು ಯೂಸ್ ಮಾಡ್ತಕ್ಕಂಥ ಕ್ರೀಮ್ಗಳು ಕೂಡ ಫೇಸ್ಗಳಿಗೆ ಏನು ಡಿ ಎಫೆಕ್ಟ್ಸ್ ಇರುತ್ತಾ?
ಇಲ್ಲ ಇಲ್ಲ, ಎಲ್ಲ ಬ್ರ್ಯಾಂಡೆಡ್ ಕಂಪೆನಿಗಳೇ.
ಇಲ್ಲ. ಓಕೆ, ಬ್ರ್ಯಾಂಡೆಡ್ಗಳು.
ಹಾಂ ಹೌದು.
ಓಕೆ, ಪ್ರತಿಯೊಂದು ಬ್ರ್ಯಾಂಡೆಡ್ಗಳನ್ನು ಯೂಸ್ ಮಾಡ್ತಾ ಇದ್ದೀರಿ.
ಹಾಂ ಹೌದೌದು
ಆನಂತರ ನೋಡಿ, ಫೇಸ್ ಬ್ಲೀಚ್ ಅಂತ ಇದೆ. ಅಂದ್ರೆ ಬಾಯ್ಸ್ಗಳು ಬಹಳ ಮುಖ್ಯವಾಗಿ ಚೆನ್ನಾಗಿ ಕಾಣೋದಕ್ಕೆ, ಅಂದ್ರೆ ಬೇರೆ ಬೇರೆ ಕಡೆಗಳಿಗೆ ನಾವು ಹೋಗಿ ಈ ರೀತಿ ಮಾಡ್ತಾ ಇದೀವಿ, ಬಟ್ ಸುಳ್ಯದಲ್ಲೇ ಇವತ್ತು ಪ್ರಾರಂಭವಾಗಿದೆ.
ಹೌದು ಹೌದು ಹೌದು
ನೋಡಿ, ಫ್ರೂಟ್ ಬ್ಲೀಚ್ ಅಂತ ಆಲ್ರೆಡಿ ಒಂದ್ಸಲ ಹೇಳಿದಿರಿ.
ಹೌದು
ಅದು ಅಂದ್ರೆ ಅದು ಫಸ್ಟ್ ಕ್ಲೀನ್ ಅಪ್ ಅಲ್ಲಿ ಮಾತಾಡಿರೋದು.
ಹಾಂ ಹೌದು ಹೌದು.
ಇವಾಗ ಫೇಸ್ ಬ್ಲೀಚ್ ಅಲ್ಲಿ ಫ್ರೂಟ್ ಬ್ಲೀಚ್ ಇದು ಹೇಗಿರುತ್ತೆ?
ಬ್ಲೀಚ್ ಅಂದರೆ ಏನು ಹೇಳ್ತಾರೆ ಅಂದರೆ ನಮಗೆ ಬೇಡವಾದ ಹೇರನ್ನು ಅವರಿಗೆ ತೆಗಿಲಿಕ್ಕೆ ಮನಸ್ಸಿರು ಅಂದರೆ ಆಗುದಿಲ್ಲ, ಅಂದರೆ ಏನಾದರೂ ಪಿಂಪಲ್ಸ್ ಬೀಳ್ತದೆ ಆ ಥರ, ಅಂದರೆ ಅದು ಕಾಣದಾಗೆ ಮಾಡೋದು, ಅಂದರೆ ನಮ್ಮ ಸ್ಕಿನ್ ಕಲರೇ ಬರ್ತದೆ ಆ ಬ್ಲೀಚಲ್ಲಿ ಹಾಗೆ.
ಓಕೆ ಓಕೆ, ಅದೆಷ್ಟು ದಿನ ಇರುತ್ತೆ ಫೇಸ್?
ಅಂದರೆ 1 ಮಂತ್ ಎಲ್ಲ ಇರ್ತದೆ.
1 ಮಂತ್ ಎಲ್ಲ ಇರುತ್ತೆ. ಓಕೆ, ಅದರಿಂದ ಏನು ಪ್ರಾಬ್ಲಮ್ಸ್ ಏನು ಫೇಸ್ಗೆ ಬರೋದಿಲ್ಲ ಅಲ್ವಾ?
ಹಾಂ ಹೌದು. ಏನಿಲ್ಲ ಏನಿಲ್ಲ.
ಓಕೆ, ನೋಡಿ, ಆಮೇಲೆ ಆಕ್ಸಿ ಬ್ಲೀಚ್ ಅಂತ ಇದೆ, ಇದು?
ಅದು ಸಹ ಬ್ಲೀಚೇ ಅಂದರೆ ಅದು ಒಂದು ಕಂಪೆನಿ, ಆಕ್ಸಿ ಕಂಪೆನಿ, ಅದು ಒಂದು ಕಂಪೆನಿ.
ಓಕೆ, ಓಕೆ ಓಕೆ. ಅಂದ್ರೆ ಗೋಲ್ಡ್ ಬ್ಲೀಚ್ ಅದು ಮತ್ತೊಂದು ಕಂಪನಿ, ಡೈಮಂಡ್ ಅಂದ್ರೆ ಮತ್ತೊಂದು ಕಂಪನಿ.
ಹೌದು, ಮತ್ತೊಂದು ಕಂಪೆನಿ.
ಬಟ್ ಇದು ಕೂಡ ರೇಟ್ಗಳು ಕೂಡ ಕಂಪೇರ್ ಮಾಡಿದ್ರೆ ದೊಡ್ಡ ಏನು ರೇಟ್ ಹಾಕಿಲ್ಲ ನೀವು, ಸೇಮ್ ರೇಟಲ್ಲಿ ಜಸ್ಟ್ ಒಂದು 500 ರುಪೀಸಲ್ಲಿ ಹಾಕ್ತಾ ಇದ್ದೀರಿ.
ಹೌದು, ಎಲ್ಲ ಸೇಮ್ ರೇಟಲ್ಲಿ ಸಿಗ್ತದೆ. ಹೌದು ಹೌದು.
ಸೊ ನಿಜವಾಗ್ಲೂ ಫೇಸ್ ಅನ್ನ ಬಹಳ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಒಳ್ಳೆಯ ಒಂದು ಆಪರ್ಚುನಿಟಿ ಅಂದ್ರೆ ನಮ್ಮ ತರ ಮೆನ್ಸ್ಗಳಿಗೆ ಇದು. ಆನಂತರ ನೋಡಿ, ಬಾಡಿ ಬ್ಲೀಚ್ ಅಂತ ಹಾಕಿದ್ದೀರಿ. ಇದು ಬಾಯ್ಸ್ಗಳಿಗೆ ಗರ್ಲ್ಸ್ಗಳಿಗೆ ಸೇಮ್ ಅಲ್ವಾ?
ಅದೇ ಎಲ್ಲ ಸೇಮ್ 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 ಇಬ್ಬರಿಗೆ ಬಾಡಿ ಬ್ಲೀಚ್.
ಅಂದ್ರೆ ಇದು ಇಬ್ರಿಗೆ ಕೂಡ. ಎಸ್, ನೋಡಿ, ಬಾಡಿ ಬ್ಲೀಚ್ ಅಲ್ಲಿ ಏನೆಲ್ಲ ಇರುತ್ತೆ ಅಂತ, ಕಂಪ್ಲೀಟ್ ಬಾಡಿ ಇರುತ್ತಾ ಅಥವಾ ಹೇಗೆ ಅಂತ?
ಇಲ್ಲ ಇಲ್ಲ, hand, legs, neck ಅಂದರೆ ಬ್ಯಾಕ್ ಅಂದರೆ ಬೆನ್ನಿನ ಹಿಂಭಾಗದಲ್ಲಿ ಎಲ್ಲ ಅಷ್ಟೇ.
Okay okay okay
ಬಾಡಿ ಫುಲ್ ಬಾಡಿ ಅಲ್ಲ, ಅಂದರೆ hand,
okay but ನಮಗೆ ಪರ್ಟಿಕ್ಯುಲರ್ ಆಗಿ ಕೈ ಬೇಕಂದ್ರೆ ಕೈ, ಕಾಲು, ನೆಕ್, ಹಾಗೇನೆ ಫ್ರಂಟ್ ಬ್ಯಾಕ್ ಈ ರೀತಿ ಒಟ್ಟಿಗೆ ಬರುತ್ತಲ್ವಾ?
ಕೈ, ಕಾಲು, ಹಾಗೆ ನೆಕ್ ನೆಕ್ ಫೇಸ್ ಮತ್ತು ನೆಕ್ ಒಟ್ಟಿಗೆ ಬರ್ತದೆ, ಒಟ್ಟಿಗೆ.
ಓಕೆ ಓಕೆ. ಆಮೇಲೆ ಇದೇನು ಈಗ ಡಿಟ್ಯಾನ್ ಅಂತ ಇದೆ.
ಡಿಟ್ಯಾನ್ ಅಂದರೆ ಒಬ್ಬರು ಬಿಸಿಲಿಗೆ ಹೋಗಿ ಬಿಸಿಲಲ್ಲಿ ಟ್ಯಾನ್ ಆಗಿ ಬಂದವರಿಗೆ ಒಂದು ಆ ಡಿಟ್ಯಾನ್ ಮಾಡಿದರೆ ಒಂದು ಟ್ಯಾನ್ ರಿಮೂವ್ ಆಗ್ತದೆ. ಅಂದರೆ ವೈಟ್ ಆಗೋದಿಲ್ಲ.
ಓಕೆ, ಹಾಂ,
ಎಲ್ಲರೂ ನೆನೆಸ್ಕೊಳ್ಳೋದು ನಾವು ವೈಟ್ ಆಗ್ತೇವೆ ಏನೋ ಅಂತ, ಅಂದರೆ ಹಾಗಲ್ಲ, ಅದು ಟ್ಯಾನ್ ಕ್ಲಿಯರ್ ಆಗೋದು ಅಷ್ಟೇ.
ಓಕೆ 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 ಓಕೆ.
ಅದೊಂದು ಕ್ಲೀನ್.
ಅದು ಬಾಡಿ ಇದೆ, ಫೇಸ್ ಇದೆ ಅಲ್ವಾ?
ಹೌದು,
ಮಸಾಜ್ ಕೂಡ ಹಾಕಿದ್ದೀರಿ ಇಲ್ಲಿ. ಫೇಸ್ ಮಸಾಜ್ ಇದೆ, ಲೆಗ್ ಮಸಾಜ್ ಇದೆ, ಹೆಡ್ ಮಸಾಜ್ ಇದೆ.
ಹೆಡ್ ಮಸಾಜ್ ಇಲ್ಲ
ಇದನ್ನೀಗ ಏನು ಎಕ್ಸ್ಪ್ಲೈನ್ ಮಾಡಬೇಕು ಅಂತಿಲ್ಲ. ಸೊ ಅದು ಕೂಡ ನಮ್ಮಲ್ಲಿ ಫೆಸಿಲಿಟಿಗಳಿದೆ. ಆಮೇಲೆ ಮೆನಿಕ್ಯೂರ್ ಅಂತ ಇದೆ. ಅಂದ್ರೆ ಇದು ನಾವು ನೋಡ್ತಿರುವಾಗ ಈ ಒಂದು ಪರಿಸರದಲ್ಲಿ ಸೆಲೂನ್ ಅಂದ್ರೆ ಇದರಲ್ಲಿ ಪ್ರಪ್ರಥಮ ಅಂತ ನಾನು ಭಾವಿಸ್ಕೊಳ್ತೇನೆ.
ಅಷ್ಟೇ. ಹೌದು ಹೌದು.
ಸೊ ಏನು ಮೆನಿಕ್ಯೂರ್ ಅಂದ್ರೆ ಮತ್ತೆ ಹೇಗೆ?
ಮೆನಿಕ್ಯೂರ್ ಅಂದರೆ ಕೈ ಮತ್ತು ಮೆನಿಕ್ಯೂರ್ ಅಂದರೆ ಕೈಗಳನ್ನು ಸ್ವಚ್ಛ ಮಾಡೋದು, ಪೆಡಿಕ್ಯೂರ್ ಅಂದರೆ ಕಾಲುಗಳನ್ನು ಸ್ವಚ್ಛ ಮಾಡೋದು.
ಓಕೆ ಓಕೆ.
ಹಾಗೆ ಅಂದರೆ
ಹಾಗಿದ್ರೆ ಅವರವರ ಕಾಲುಗಳನ್ನು ಕೈಗಳನ್ನು ಅವರೇ ಸ್ವಚ್ಛ ಮಾಡಬೇಕು ಅಂತಿಲ್ಲ. ಸೊ ನೀವು ಉದಾಸೀನ ಅಂತ ಹೇಳಿದ್ರೆ ಇಲ್ಲಿ ಬಂದ್ರೆ ಆಯ್ತು ಅಲ್ವಾ?
ಅಂತೇಳಿಲ್ಲ, ನಮ್ಮಲ್ಲಿ ಬಂದರೆ ನಾವು ಸ್ವಚ್ಛ. ಹೌದು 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 ಹೌದು
ಅವೆಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಒಂದಷ್ಟು ಮಸಾಜ್ಗಳು ಕೂಡ ಇರುತ್ತೆ, ಅಂದ್ರೆ ರಕ್ತ ಪರಿಚಲನೆ ಕೂಡ ತುಂಬಾನೇ ಒಳ್ಳೇದಾಗುತ್ತಲ್ವಾ?
ಹೌದು ಹೌದು ಹೌದು.
ಓಕೆ, ಮೆನಿಕ್ಯೂರ್ ಮಾಡಿಕೊಳ್ಬಹುದು. ಹಾಗೇನೆ ಫೇಶಿಯಲ್ ವಿಷಯಕ್ಕೆ ಬರೋಣ. ನೋಡಿ, ಬೇಸಿಕ್ ಸ್ಪಾ ಇದೆ, ಫ್ರೂಟ್ ಸ್ಪಾ ಇದೆ, ಬೇಸಿಕ್ ಗೋಲ್ಡ್ ಸ್ಪಾ ಇದೆ, ಡೈಮಂಡ್ ಸ್ಪಾ, 24K gold spa, ಹಾಗೇನೆ ಇದು ಚೆರಿಸ್ ಟ್ಯಾನ್ ಕ್ಲೀನ್ spa.
ಟ್ಯಾನ್ ಕ್ಲಿಯರ್ Spa ಅಂದರೆ ಇದು 24K gold ಮತ್ತು ಚೆರೀಸ್ ಟ್ಯಾನ್ ಕ್ಲಿಯರ್ ಮಾಡೋದು ಗ್ರೂಮ್ಗಳಿಗೆ, ಅಂದರೆ ಬ್ರೈಡಲ್ಗಳಿಗೆ, ಗ್ರೂಮ್ಗಳಿಗೆ, ಮದುಮಗಳಿಗೆ ಮತ್ತು ಮದುಮಗನಿಗೆ ಮಾಡುವಂಥದ್ದು.
ಏನಿದು ಇಷ್ಟು ಅಂತ? ಓಕೆ ಓಕೆ ಓಕೆ
ಬೇರೆಯವರು ಮಾಡಿಕೊಳ್ಬೋದು, ಮಾಡಿಕೊಳ್ಬಾರ್ದು ಅಂತೇಳಿಲ್ಲ.
ಓಕೆ. ಅಂದ್ರೆ ಪ್ರತಿದಿನ ನಾನು ಮದುಮಗನ ತರ ಕಾಣ್ತೇನೆ ಅಂತ ಹೇಳಿದ್ರೆ ಮಾಡ್ಕೊಳ್ಬಹುದು.
ಹೌದು, ಮಾಡಿಕೊಳ್ಬೋದು ಹಾಗೆ.
ಓಕೆ ಓಕೆ ಓಕೆ. ಇದು ಕೂಡ ದೊಡ್ಡ ರೇಟ್ ಏನು ಇಟ್ಕೊಳ್ಳಿಲ್ಲ ಇವರು ಕೂಡ.
ಹೌದು.
ಇದನ್ನು ಸ್ಪಾದಲ್ಲಿ ಕೂಡ ಫೇಶಿಯಲ್.
ಅದು ಕ್ಲೀನಪ್ಪಿಗೆ ಮತ್ತು ಫೇಶಿಯಲ್ಗೆ ಇರುವ ವ್ಯತ್ಯಾಸ, ಕ್ಲೀನಪ್ ಒಂದು ಹಾಫ್ ಆನ್ ಅವರ್ ಇರೋದು, ಫೇಶಿಯಲ್ 1 ಅವರಲ್ಲಿ ಆಗ್ತದೆ.
ಓಕೆ, ಆಗ್ತದಲ್ವಾ?
ಅಂದರೆ ಕ್ಲೀನಪ್ಪಲ್ಲಿ 10 ಮಿನಿಟ್ಸ್ ಮಸಾಜ್, ಫೇಶಿಯಲಲ್ಲಿ 20 ಮಿನಿಟ್ಸ್ ಮಸಾಜ್.
ಓಕೆ ಓಕೆ. ಇದೆಲ್ಲ ವೆಯ್ಟಿಂಗ್ ಪೀರಿಯಡ್ ಇರುತ್ತಾ ಅಥವಾ ಇದಕ್ಕೆ ಬೇಕಾಗಿರ್ತಕ್ಕಂಥ ಸ್ಟಾಫ್ಗಳು ಇಲ್ಲಿ ಇದ್ದು ಬೇಗ ಬೇಗ ಆಗುತ್ತಾ ಅಂತ?
ಸ್ಟಾಪ್ಗಳಿದ್ದೇವೆ.
ಇದ್ದಾರೆ, ಬೇಗ ಆಗುತ್ತೆ.
ನಾವು 4 ಜನ ಸ್ಟಾಪ್ಗಳಿದ್ದೇವೆ, ಇರಿಸ್ತೇವೆ.
ಓಕೆ, ಅಂದ್ರೆ ಸ್ವಲ್ಪ ಸ್ಪೀಡ್ ಆಗಿ ಎಲ್ಲಾನು ಕೂಡ ಆಗುತ್ತೆ ಅಲ್ವಾ?
ಹೌದು, ಎಲ್ಲ ಆಗ್ತದೆ.
ಓಕೆ. ಆಮೇಲೆ ಪೆಡಿಕ್ಯೂರ್ ಮತ್ತೊಂದು ಹಾಕಿದ್ದೀರಿ, ನಾರ್ಮಲ್ ಪೆಡಿಕ್ಯೂರ್ ಮತ್ತೆ ಪೆಡಿಕ್ಯೂರ್ ಸ್ಪಾ ಅಂತ.
ಪೆಡಿಕ್ಯೂರ್ ಸ್ಪಾ ಅಂತ.
ಓಕೆ, ಇದು
ಅದು ಪೆಡಿಕ್ಯೂರ್ ಅಂದರೆ ನಮ್ಮ ಕಾಲುಗಳನ್ನು ಸ್ವಚ್ಛ ಮಾಡಿಕೊಳ್ಳೋದು.
ಅಗೇನ್ ಅಲ್ವಾ?
ಹೌದು.
ಓಕೆ. ಆನಂತರ ಹೇರ್ ಕೇರ್, ಅಂದ್ರೆ ನಮ್ಮ ಕೂದಲುಗಳ ಬಗ್ಗೆ ತುಂಬಾನೇ ಈ ಟೈಮಲ್ಲಿ ನಾವು ಅದನ್ನು ಕೇರ್ ಮಾಡಲೇಬೇಕಾಗುತ್ತೆ.
ಹೇರ್ ಕೇರ್.
ಸೊ ಏನು ಹೇರ್ ಕಟಿಂಗ್ ಅಲ್ಲಿ ಏನೆಲ್ಲ ಹೇರ್ ಸ್ಪಾ ಇದೆ, ಹೇರ್ ಕಟ್ ಇದೆ, ಶೇವಿಂಗ್ ಇದೆ, ಇದೆಲ್ಲ ಹೇಗಿರುತ್ತೆ ಅಂತ, ಕಲರಿಂಗ್ ಇದೆ. ಓಕೆ, ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು, ಹೇರ್ ಸ್ಪಾ ಅಂದರೆ ನಮ್ಮದು ಡ್ಯಾಂಡ್ರಫ್ ಆಗಿರುವ ಹೇರ್, ಆಮೇಲೆ ನಮ್ಮದು ಸ್ವಲ್ಪ ತುಂಬ ಡ್ರೈ ಆಗಿದ್ದರೆ ಆ ಹೇರ್ಗಳನ್ನು ಸ್ಮೂತ್ ಮಾಡಲಿಕ್ಕಾಗಿ ಹೇರ್ ಸ್ಪಾ ಅಂತ ಮಾಡ್ತೇವೆ.
ಓಕೆ ಓಕೆ.
ಅದರಲ್ಲಿ 20 ಮಿನಿಟ್ಸ್ ಮಸಾಜ್ ಇರ್ತದೆ. ಆಮೇಲೆ ವಿತ್ ಇದು ಸ್ಟೀಮ್ ಬರ್ತದೆ.
ಹಾಂ ಹಾಂ ಹಾಂ.
ಹೇರ್ ಅಂದರೆ ಹೇರಿದ್ದು ರೂಟು ಫೋರ್ಸ್ ಓಪನ್ ಆಗಲಿಕ್ಕೆ ಬೇಕಾಗಿ ಸ್ಟೀಮ್ ಕೊಡ್ತೇವೆ, with wash ಮಾಡಿ ಕೊಡ್ತೇವೆ ನಾವು.
Okay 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 okay. Colouring ಇದೆ.
ಇದೆ.
ಆ ನಂತರ ಹೇರಲ್ಲಿ ನೋಡಿ, ಇದೇನು ಅಮೋನಿಯಾ ಅಂತ, ಹೇರ್ ಕಲರಿಂಗ್ ವಿತ್ ಅಮೋನಿಯಾ, ಅದೇನು?
ಹೌದು, ಅಮೋನಿಯಾ ಅದು ಅಂದರೆ ಸ್ಟ್ರೀಕ್ಸ್ ಕಲರ್. ಅಂದರೆ ಈಗ ಸ್ಟ್ರೀಕ್ಸ್ ಕಲರ್ ವಿದೌಟ್ ಅಮೋನಿಯಾ ಆಗ್ತದೆ.
ಹ್ಮ್ ಹ್ಮ್
ಹೇರ್ ಕಲರಿಂಗ್ ಅಂದರೆ ನಾವು ಬ್ಲ್ಯಾಕ್ ಆಗಿರ್ಬೋದು, ಬ್ಲ್ಯಾಕಲ್ಲಿ ಬರ್ಗೆಂಡಿ ಕಲರ್ ಆ ಥರ ಎಲ್ಲ ಇರ್ತದೆ, ಕಲರಿಂಗ್ ಇರ್ತದೆ ಹಾಗೆ.
ಓಕೆ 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 ಆಮೇಲೆ ಬಹಳ ಮುಖ್ಯವಾಗಿ ಬೇಕಾಗಿರುವಂತೆ ಬ್ರೈಡಲ್ ಪ್ಯಾಕೇಜ್ ಅಂತಲೇ ಇದೆ.
ಹೌದು.
ಸೊ ಈ ಬ್ರೈಡಲ್ ಪ್ಯಾಕೇಜ್ ಅಂದ್ರೆ ಏನು, ಏನೆಲ್ಲ ಸಿಗುತ್ತೆ, ಟೋಟಲಿ ಆಗಿ ಯಾವ ರೀತಿ ಒಬ್ಬ ಬ್ರೈಡಲ್ ರೆಡಿ ಮಾಡಿ ಕೊಡ್ತೀರಿ ಇಲ್ಲಿಂದ ಅಂತ?
ಅಂದರೆ ಇದು ನೀವೀಗ ಮೇಲೆಲ್ಲ ಓದಿದ್ರಲ್ಲ, ಅದೆಲ್ಲ ಒಂದೇ ಇದರಲ್ಲಿ ಸರ್ವಿಸ್ ಆಗಿ ಬರೋದು.
ಹ್ಮ್ ಹ್ಮ್ ಓಕೆ
ಇದೆಲ್ಲ ಒಂದೊಂದೇ ಮಾಡ್ತಾ ಹೋದರೆ ನಿಮಗೆ ಪ್ರೈಸ್ ಜಾಸ್ತಿ ಆಗ್ತಾ ಹೋಗ್ತದೆ.
ಓಕೆ
ಹಾಗೆ ನಾವು ಒಂದು ಗ್ರೂಮಿಗೆ ಅಥವಾ ಒಂದು ಬ್ರೈಡಲಿಗೆ ನಾವು ಬ್ರೈಡಿಗೆ 5,000ದಲ್ಲಿ ಎಲ್ಲ ಪ್ಯಾಕೇಜ್ಗಳು ಬರ್ತದೆ.
ಗ್ರೇಟ್. ಓಕೆ ಹಾಂ ಓಕೆ ಹಾಂ
ಫೇಶಿಯಲ್ ಆಗಿರ್ಬೋದು, ವ್ಯಾಕ್ಸಿಂಗ್ ಅಂದರೆ ಹುಡುಗಿಯರಿಗೆ, ಮೆನ್ಸಿಗೆ pedicure, manicure, hair spa, detan, facial ಎಲ್ಲ ಒಟ್ಟಿಗೆ ಬರ್ತದೆ ಹಾಗೆ.
okay ಓಕೆ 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 ಹಾಗಿದ್ರೆ ಇದು ಪ್ಯಾಕೇಜಲ್ಲಿ ಮಾಡಿದ್ರೆ ಒಳ್ಳೇದು ಅಂತ ಹೇಳುವಂಥದ್ದಲ್ವಾ?
ಹೌದು ಹೌದು
ಅಂದ್ರೆ ಈಗ ಏನೆಲ್ಲ ನಾವು ಒಂದೊಂದನ್ನು ಹೇಳ್ತಾ ಇದ್ವಿ, ಇದನ್ನ ಪ್ಯಾಕೇಜಲ್ಲಿ ಮಾಡಿದ್ರೆ ನಮಗೆ ತುಂಬಾನೇ ಲಾಭ ಇದೆ, ಅಂದ್ರೆ ಒಳ್ಳೆ ಆಫರ್ ಅಲ್ಲಿ ಇದು ಮಾಡಿ ಕೊಡ್ತಾರೆ ಅಂತ. ಸೊ ನಿಜವಾಗ್ಲೂ ಒಬ್ಬ ಕಂಪ್ಲೀಟ್ ಆಗಿರ್ತಕ್ಕಂತಹ ಮ್ಯಾನ್ ಅನ್ನ ಒಂದು ಒಳ್ಳೆ ರೀತಿಯಲ್ಲಿ ಹೊರಬಾಗಿ ಕಳಿಸೋದಕ್ಕೆ ನಾವು ಚೂಸ್ ಮಾಡಿಕೊಳ್ಬೇಕಾಗಿರುವಂತಹದ್ದು BEAUTY GARDEN. ಹಾಗೆಯೇ ಒಬ್ಬರು ಮಹಿಳೆ ಅಥವಾ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಯಾರೇ ಬನ್ನಿ ಅಥವಾ ಮದುಮಗಳೇ ಬನ್ನಿ, ನಿಮ್ಮನ್ನು ಬಹಳ ಚೆನ್ನಾಗಿ ರೆಡಿ ಮಾಡಿ ಕಳಿಸಿಕೊಡುವುದಕ್ಕೆ BEAUTY GARDEN ಸುಳ್ಯದಲ್ಲೇ ಪ್ರಾರಂಭವಾಗಿದೆ. ಸೊ ಹಾಗಿರುವಾಗ ಆರಂಭಿಕವಾಗಿರುವಂತಹ ಆಫರ್ಗಳ ಬಗ್ಗೆ ಕೂಡ ಹೇಳಿದ್ದೀರಿ ಅಲ್ವಾ, ಎಲ್ಲನ್ನು ಮಾಡಿದ್ರೆ ಎಷ್ಟು ಕಡಿಮೆ ಬರುತ್ತೆ ಅಂತ.
ಹೌದು ಹೌದು
ರೇಟ್ಗಳ ಬಗ್ಗೆ ನಾನು ತುಂಬಾನೇ ಇರ್ಬೋದು ಅಂತ ಥಿಂಕ್ ಮಾಡಿದ್ದೆ ಬರೋದಕ್ಕಿಂತ ಮೊದಲು, ಬಟ್ ರೇಟ್ಗಳ ಬಗ್ಗೆ ವರಿ ಮಾಡಬೇಡಿ, ಎಲ್ಲ ಕಡೆಗಳಲ್ಲಿ ಇರೋದಕ್ಕಿಂತ ಒಂದಷ್ಟರ ಮಟ್ಟಿಗೆ ಸ್ವಲ್ಪ ಕಡಿಮೆಯಲ್ಲೇ ಮಾಡಿ ಕೊಡ್ತಾ ಇದ್ದಾರೆ.
ಹೌದು ಹೌದು.
ಸೊ ಇವಾಗೇನು ನಾವು ವಿಡಿಯೋ ಮಾಡೋದಕ್ಕಿಂತ ಮೊದಲೇ, ಓಪನಿಂಗ್ ಮೊದಲೇ ಜನಗಳು ಬಂದು ಅವರ ಎಲ್ಲ ರೀತಿಯ ಕಾರ್ಯಗಳನ್ನ, ಯಾವ ರೀತಿ ಶೇವಿಂಗ್ ಬೇಕಾ, ಹೇರ್ ಕಟಿಂಗ್ ಬೇಕಾ, ಏನು ಇಲ್ಲಿ ಫೆಸಿಲಿಟಿಗಳಿದೆ ಅದೆಲ್ಲವನ್ನು ಕೂಡ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಇದು ನಮ್ಮ ಸುಳ್ಯಕ್ಕೆ ಒಂದು ಒಳ್ಳೆಯ ವಿಚಾರವೇ. ಸೊ ಒಳ್ಳೆಯ ಸ್ಟೂಡೆಂಟ್ಗಳಿಗೆ ಆಫರ್ ಇದೆಯಾ?
ಸ್ಟೂಡೆಂಟ್ಗಳಿಗೆ ಆಫರ್ ಇದೆ.
ಓಕೆ.
ID card ತೋರಿಸಿದರೆ 13% ಆಫರ್ ಕೊಡ್ತೇವೆ.
13, 13%.
13%. ಹಾಂ ಹೌದು,
ಓಕೆ, 13. ನೋಡಿ, ಸ್ಟೂಡೆಂಟ್ಗಳು ಲೇಡೀಸ್ ಆಗಿರಲಿ ಬಾಯ್ಸ್ ಆಗಿರಲಿ, ನೀವು ಬಂದು ನಿಮ್ಮ ID card ನೀವು ಸ್ಟೂಡೆಂಟ್ ಅನ್ನೋದನ್ನ ತೋರಿಸಿ ಬಿಟ್ರೆ ನಿಮಗೆ 13% ಆಫರ್ ಕೊಡ್ತಾ ಇದ್ದಾರೆ.
ಬಾಯ್ಸ್ ಆಗಿದೆ ಹೌದು.
ಸೊ ಟೈಮನ್ನು ಯಾವತ್ತು ಕೂಡ ವೇಸ್ಟ್ ಮಾಡ್ಕೊಂಡು ಬಿಟ್ಟು ಒಳ್ಳೆ ಆಫರ್ಗಳು ಬಂದಾಗ ಚೆನ್ನಾಗಿ ಕಾಣೋದಕ್ಕೆ ಎಲ್ಲರೂ ತಯಾರಾಗಿರಿ ಅಂತ ನಾನು ಹೇಳ್ಕೊಳ್ತೀನಿ. ಸೊ ಇದು ಬಿಟ್ಟು ಬೇರೆ ಏನು ಹೇಳೋಕಿದೆ ಮೇಡಮ್?
ಆಮೇಲೆ ನಮ್ಮಲ್ಲಿ ಹೇರ್ ಕೇರ್ ಇದೆ, ಹೇರ್ ಟ್ರೀಟ್ಮೆಂಟ್. ಹೇರ್ ಟ್ರೀಟ್ಮೆಂಟಲ್ಲಿ ಇದು ಬೋಟೆಕ್ಸ್, ಆಮೇಲೆ ಕೆರಟಿನ್ ಅದೆಲ್ಲ ಬರ್ತದೆ.
Okay
ಮತ್ತು ಪರ್ಮನೆಂಟ್ ಹೇರ್ ಕರ್ಲಿಂಗ್ ಮಾಡಿ ಕೊಡ್ತೇವೆ ನಾವು.
okay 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 curling ಮಾತ್ರ, ಸ್ಟ್ರೈಟಿಂಗ್ ಕೂಡ ಇದೆಯಾ?
ಸ್ಟ್ರೈಟ್ನಿಂಗ್ ಇದೆ, ಸ್ಟ್ರೈಟ್ನಿಂಗ್, ಕೆರಟಿನ್, ಬೋಟೆಕ್ಸ್, ಕರ್ಲಿಂಗ್ ಎಲ್ಲನೂ ಬರ್ತದೆ.
ಓಕೆ, ಎರಡು ಕೂಡ ಇದೆ ಅಲ್ಲ, ಕರ್ಲಿಂಗ್ ಇದೆ, ಸ್ಟ್ರೈಟಿಂಗ್. ಓಕೆ, ಎಲ್ಲಾನು ಇದೆ ಅಲ್ವಾ?
ಹಾಂ ಹೌದು,
ಓಕೆ, ಇದು ಕೂಡ ಇದೆ. ನಿಮಗೆ ನಿಮ್ಮ ಸ್ಟ್ರೈಟ್ ಇರೋ ಕೂದಲನ್ನ ಕರ್ಲಿ ಮಾಡಬೇಕಂದ್ರೂ ಅವಕಾಶಗಳಿದೆ ಪರ್ಮನೆಂಟ್ ಆಗಿ.
ಪರ್ಮನೆಂಟ್.
ಓಕೆ, ಆ ಸ್ಟ್ರೈಟ್ ಮಾಡಬೇಕಿದ್ರು ಕೂಡ ಇಲ್ಲೇ ಬರ್ಬೋದು. ಒಂದ್ಸಲ ವಿಸಿಟ್ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ ಹೇಗೆಲ್ಲ ಇಲ್ಲಿ ನಮಗೆ ಬೇಕಾಗಿರುವಂತಹ ಅವಶ್ಯಕತೆಗಳನ್ನು ಪೂರೈಸ್ತಾರೆ ನಮ್ಮ beauty garden unisex family salon ಅನ್ನೋದು ಗೊತ್ತಾಗುತ್ತೆ. ಸೊ ಬಹಳ ಚೆನ್ನಾಗಿರುವಂಥ ಮಾಹಿತಿ ಕೊಟ್ಟಿದ್ದೀರಿ, thank you so much. ಇದರ ಜೊತೆಗೆ ನಾವು ಕಂಪ್ಲೀಟ್ ಆಗಿರುವಂತಹ ಯುನಿಸೆಕ್ಸ್ ಗಾರ್ಡನ್ ಅನ್ನು ಒಂದ್ಸಲ ನೋಡ್ಕೊಳ್ಳೋಣ, ಏನೆಲ್ಲ ವ್ಯವಸ್ಥೆಗಳಿದೆ ಅಂತ ಹೇಳುವಂಥದ್ದು.
ಆಮೇಲೆ ಜೆಂಟ್ಸ್ ಮತ್ತು ಲೇಡೀಸಿಗೆ ಸಪ್ರೇಟ್ ಸಪ್ರೇಟ್.
ಕರೆಕ್ಟ್, ಅದೇ ಬಹಳ ಮುಖ್ಯ.
ಹಾಂ ಹೌದು.
ನೋಡಿ, ಜೆಂಟ್ಸ್ ಬನ್ನಿ, ಲೇಡೀಸ್ ಬನ್ನಿ, ನಿಮಗೆ ಸಪ್ರೇಟ್ ಆಗಿರ್ತಕ್ಕಂತಹ ವಿಭಾಗದಲ್ಲೇ ಬೇಕಾಗಿರ್ತಕ್ಕಂತಹ ವ್ಯವಸ್ಥೆಯನ್ನ ಮಾಡಿಕೊಡ್ತಾ ಇದ್ದಾರೆ. ಸೊ ಒಳ್ಳೆ ವಿಚಾರ. ಸೊ ಹಾಗಿದ್ರೆ ಒಂದ್ಸಲ ನೋಡ್ಕೊಂಡು ಬರೋಣ ಅಲ್ವಾ? ಎಸ್, ಬನ್ನಿ.